ಸನ್ಮಿತ್ರರೇ, ಇವತ್ತಿನ ದಿನ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಅಂತಕ್ಕಂಥ ಪಾಠದ ಮೇಲೆ ರಸಪ್ರಶ್ನೆಗಳನ್ನು ನೋಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ MANAGOLI SIR ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ ಅವ್ರು ಮಾಡಿ. ಈಗ ಒಂದನೇ ಪ್ರಶ್ನೆ, ಸಾಮಾನ್ಯ ದೃಷ್ಟಿ ಹೊಂದಿರುವ ವಯಸ್ಕರಿಗೆ ಕಣ್ಣಿನ ಕನಿಷ್ಠ ದೂರ 25 centimetre, 2.5 centimetre, 2.5 metre, 2.5 centimetre. ಉತ್ತರ 25 ಸೆಂಟಿಮೀಟರ್. ಮಾನವನ ಕಣ್ಣು ಪ್ರತಿಬಿಂಬವನ್ನುಂಟು ಮಾಡುವ ಭಾಗ ಕಾರ್ನಿಯಾ, ವರ್ಣಪಟಲ, ಕಣ್ಣಿನ ಪೊರೆ, ಕಣ್ಣಿನ ಪಾಪೆ ಮತ್ತು ರೆಟಿನಾ. ಉತ್ತರ ರೆಟಿನಾ ಆಗತ್ತೆ. ತಾವು ಮುಂದಿನ ಒಂದು ಪ್ರಶ್ನೆಯನ್ನು ನೋಡಿ. ಬೆಳಕಿನ ತರಂಗ ದೂರ ಅಂದರೆ ಕೆಂಪು ಬಣ್ಣ ಹೊಂದಿರತಕ್ಕಂಥ ಬಣ್ಣ ಅಂತ ಹೇಳ್ತಾರೆ. ನೇರಳೆ, ಕೆಂಪು, ಹಸಿರು, ನೀಲಿ. ಇಲ್ಲಿ ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನು ನಿಯಂತ್ರಿಸುವ ಕಣ್ಣಿನ ಭಾಗ ಯಾವುದು? ಸಿಲಿಯರಿ ಸ್ನಾಯುಗಳು, ಪಾಪೆ, ಕಾರ್ನಿಯಾ, ವರ್ಣಪಟಲ. ಉತ್ತರ ಪಾಪೆ. ಹಾಗೆ ದ್ವಿಸಂಗಮ ಮಸೂರಗಳನ್ನು ಬಳಸಿ ಸರಿಪಡಿಸಬಹುದಾದ ಕಣ್ಣಿನ ದೋಷ ಯಾವುದು? ಪ್ರೆಸ್ಬಯೋಪಿಯಾ, ಮಯೋಪಿಯಾ, ಹೈಪರ್ಮೆಟ್ರೋಪಿಯಾ, ಕ್ಯಾಟ್ರಾಕ್ಟ್. ಉತ್ತರ ಪ್ರೆಸ್ಬಯೋಪಿಯಾ. ಅಪಾಯದ ಸಂಕೇತಗಳು ಕೆಂಪು ಬಣ್ಣದಲ್ಲಿರ್ತವೆ, ಕಾರಣ ಏನು ಅಂತ ಕೇಳ್ತಾರೆ. ಕೆಂಪು ಬಣ್ಣ ಕಡಿಮೆ ಚದುರ್ತದೆ, ಕೆಂಪು ಬಣ್ಣ ಹೆಚ್ಚು ಚದುರ್ತದೆ, ಕೆಂಪು ಬಣ್ಣ ಚದುರುವುದಿಲ್ಲ, ಕೆಂಪು ಬಣ್ಣದ ಆವೃತ್ತಿ ಹೆಚ್ಚಾಗತ್ತೆ. ಉತ್ತರ ಕೆಂಪು ಬಣ್ಣ ಕಡಿಮೆ ಚದುರುತ್ತದೆ ಅಂತಕ್ಕಂಥದ್ದು ಆಗತ್ತೆ. ಹಾಗೆ ಕಲಿಲ ಪದಾರ್ಥಗಳಿಂದ ಬೆಳಕಿನ ಚದುರುವಿಕೆಯ ವಿದ್ಯಮಾನ ಡ್ಯಾಶ್ ಡ್ಯಾಶ್. ಕಾಂತೀಯ ಪರಿಣಾಮ, ಟಿಂಡಾಲ್ ಪರಿಣಾಮ, ವಕ್ರೀಭವನ, ಪ್ರತಿಫಲನ. ಉತ್ತರ ಟಿಂಡಾಲ್ ಪರಿಣಾಮ. ಬಿಳಿಯ ಬಣ್ಣವು ಅದರ ವಿಭಿನ್ನ ಬಣ್ಣಗಳ ಘಟಕಗಳಾಗಿ ವಿಭಜನೆ ಹೊಂದುವುದನ್ನು ಡ್ಯಾಶ್ ಡ್ಯಾಶ್ ಎನ್ನುತ್ತಾರೆ. ಬೆಳಕಿನ ವರ್ಣ ವಿಭಜನೆ, ಬೆಳಕಿನ ವಕ್ರೀಭವನ, ಬೆಳಕಿನ ಚದುರುವಿಕೆ, ಬೆಳಕಿನ ಪ್ರತಿಫಲನ ಅಂತಿದೆ. ಉತ್ತರ ಬೆಳಕಿನ ವರ್ಣ ವಿಭಜನೆ ಅಂತಕ್ಕಂಥದ್ದು ಆಗತ್ತೆ. ವಿಬ್ಗಾಯರ್ನಲ್ಲಿರುವ ಬಣ್ಣಗಳನ್ನು ಬರೆಯುವ ಸರಿಯಾದ ಕ್ರಮ ಯಾವುದು ಅಂತ ಕೇಳಿದರೆ ನೇರಳೆ, ಉದಾ, ನೀಲಿ, ಹಸಿರು, ಹಳದಿ, ಕಿತ್ತಳೆ, ಕೆಂಪು. ನೇರಳೆ, ನೀಲಿ, ಉದಾ, ಹಸಿರು, ಹಳದಿ, ಕಿತ್ತಳೆ, ಕೆಂಪು. ನೇರಳೆ, ಉದಾ, ನೀಲಿ, ಕಿತ್ತಳೆ, ಹಸಿರು, ಹಳದಿ, ಕೆಂಪು. ನೇರಳೆ, ಉದಾ, ಹಸಿರು, ನೀಲಿ, ಹಳದಿ, ಕೆಂಪು. ಉತ್ತರ VIBGYOR, indigo, blue, green, yellow, orange, red. So A ಉತ್ತರ ಸರಿಯಾಗಿ ಇದೆ. ತಾವೆಲ್ಲ ಗಮನಿಸ್ತಾ ಇದ್ದಾರೆ. ಇಲ್ಲಿಯವರೆಗೆ ಯಾರೆಲ್ಲ ನನ್ನ ಚಾನಲನ್ನು ನೋಡಿದರೆ ಅವರಿಗೆಲ್ಲ thanks. Please like, share, support more, subscribe my YouTube channel MANAGOLI SIR ಅಂತಕ್ಕಂಥ ಮಾತನ್ನು ಹೇಳ್ತಾ, ದಯವಿಟ್ಟು ಬೇರೆಯವ್ರಿಗೆ ಶೇರ್ ಮಾಡಿ, ನನಗೆ ಪ್ರೋತ್ಸಾಹ ನೀಡಿ, ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಿ. Thank you.